ನಮಸ್ಕಾರ. ಹಳೇ ಸೀರೆಗಳು ಹಿಂದೆ ಹಾಕ್ಬಿಟ್ಟಿದ್ದೀರಾ, ಇಲ್ಲ ಬಿಸಾಕ್ತಾ ಇದ್ದೀರಾ? ತುಂಬ ಹಳೆಯಾಗಿರೋ ಸೀರೆಗಳು ನಾನು ಒಂದು ಎರಡು ಸೀರೆ ತಗೊಂಡಿದ್ದೀನಿ. ಮೂರು ಮೂರು ಪೀಸಸ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ಎರಡೂ ಸೀರೆನ ಆರು ಪೀಸಸ್ ಆಗಿ ಸೈಡ್ಗೆ ಇಟ್ಕೊಂಡಿದ್ದೀನಿ. ಮತ್ತು ಟೀ ಶರ್ಟ್ ತಗೋಬೇಕು. ಟೀ ಶರ್ಟ್ನು ಹಿಂದೆ ತಿರುಗಿಸ್ಬಿಟ್ಟು ಮೇಲ್ಗಡೆ ಸೇಮ್ ನಾನು ರಬ್ಬರ್ ಬ್ಯಾಂಡ್ ಹಾಕ್ಕೊತಾ ಇದ್ದೀನಲ್ಲ, ಹಿಂಗೆ ರಬ್ಬರ್ ಬ್ಯಾಂಡ್ ಹಾಕ್ಕೊಳ್ಳಿ, ಇಲ್ಲ ದಾರ ಆದರೂ ಕಟ್ಕೊಬಿಡಿ. ಮತ್ತು ನೇರವಾಗಿ ತಿರುಗಿಸ್ಬಿಡಿ. ನೋಡಿ, ರಬ್ಬರ್ ಬ್ಯಾಂಡ್ ಹಾಕ್ಕೊಂಡಿದ್ದೀನಲ್ಲ, ಇವಾಗ ಮತ್ತೆ ನೇರವಾಗಿ ತಿರುಗಿಸ್ಬಿಟ್ಟು ಇದ್ರ ಒಳಗಡೆಗೆ ನೀವು ಮೊದಲೇ ಸೀರೆಗಳು ಕಟ್ ಮಾಡಿ ಇಟ್ಟಿರ್ತೀರಲ್ಲ ಪೀಸಸ್ಸು, ಒಂದು ಸೀರೆನೂ ಮೂರು ಮೂರು ಪೀಸ ಉದ್ದ ಕಟ್ ಮಾಡ್ಕೋಬೇಕು. ಆ ಬಟ್ ಆ ಸೀರೆ ಪೀಸುಗಳನ್ನು ಇದ್ರ ಒಳಗಡೆಗೆ ಇಡಬೇಕು. ನೋಡಿ, ತೋರಿಸ್ತಾ ಇದ್ದೀನಿ. ಸೇಮ್ ಹಿಂಗೆ ಒಂದೊಂದೇ ಈ ಥರ ಫೋಲ್ಡ್ ಮಾಡಿ ತಿರುಗಿಸ್ಬಿಟ್ಟು ಇಡಿ. ನೀಟಾಗಿ ರೌಂಡಾಗಿ ಬರಬೇಕು. ನೋಡಿಕೊಂಡು ನಾನು ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಲ್ಲ, ಸೇಮ್ ಹಿಂಗೆ ಇಡ್ತಾ ಬರಬೇಕು. ಎರಡೂ ಸೀರೆನೂ ತುಂಬ ಅಷ್ಟು ಇಡಿ. ಟೀ ಶರ್ಟ್ ಫುಲ್ ತುಂಬೋಗುತ್ತೆ ನೀವು ಎರಡು ಸೀರೆ ಇಡೋ ಅಷ್ಟೊತ್ತಿಗೆ. ನೋಡಿ, ತೋರಿಸ್ತಾ ಇದ್ದೀನಿ. ಒಂದು ಸೀರೆ ಇಟ್ಟೆ, ಮತ್ತು ನೆಕ್ಸ್ಟ್ ಇನ್ನೂ ಒಂದು ಸೀರೆ ಪೀಸಸ್ ಇಡ್ತಾ ಇದ್ದೀನಿ. ನೋಡಿ, ಸೇಮ್ ಹಿಂಗೆ ಇಟ್ಬಿಟ್ಟು ಒಳಗಡೆಗೆ ಸೇರಿಸಿ, ಒಳಗಡೆಗೆ ಹಿಂಗೆ ಸೇರಿಸ್ಬೇಕು. ಸೇರಿಸೋವಾಗೂ ಅಷ್ಟೇ ನೀವು ರೌಂಡಾಗಿ ಬರೋ ಥರ ನೋಡಿಕೊಂಡು ಸೇರಿಸಿ, ಎಲ್ಲ ಸೈಡಿಂದನೂ ರೌಂಡಾಗಿ ಬರಬೇಕು. ನೋಡಿ, ರೌಂಡಾಗಿ ಬಂದಿದೆಯಲ್ಲ. ಇವಾಗ ಕೈಯಲ್ಲಿ ಸ್ವಲ್ಪ ಹಿಂಗೆ ಅಂದ್ಕೊಳ್ಳಿ, ಅಂದ್ಬಿಟ್ಟು ಟೀ ಶರ್ಟ್ದು ಒಂದು ಸೈಡು ಕಟ್ ಮಾಡಿ. ನೋಡಿ, ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಸ್ವಲ್ಪ ಕಟ್ ಮಾಡಿಬಿಟ್ಟು ಇದ್ರ ಒಳಗಡೆಗೆ ನಿಮ್ಮ ಮನೆಯಲ್ಲಿ ಲಾಡಿ ಆಗಲಿ ಇಲ್ಲ ಪ್ಯಾಂಟ್, ನೈಟ್ ಪ್ಯಾಂಟ್ದು ಲಾಡಿಗಳಂಗೆ ಎತ್ತಿಕ್ಕಿರ್ತೀನಿ ನಾನು. ಒಂದು ಸೇಫ್ಟಿ ಪಿನ್ ಹಾಕ್ಬಿಟ್ಟು ಅದ್ರೊಳಗಡೆಗೆ ಸೇರಿಸ್ಕೊಂಡು ಬರೋದಷ್ಟೇ. ಸ್ವಲ್ಪ ದಪ್ಪ ಇರೋ ದಾರನೇ ತಗೊಳ್ಳಿ. ಅಕಸ್ಮಾತ್ ನಮ್ಮ ಮನೆಯಲ್ಲಿ ಲಾಡಿ ಇಲ್ಲ ಅಂದರೆ ಸ್ವಲ್ಪ ದಪ್ಪ ಇರೋದು ಅಲ್ಲ ಯಾವುದನ್ನ ದಾರ ಆಗಲಿ ಬಿಡಿ, ಅದ್ರೊಳಗಡೆಗೆ ಸೇರಿಸ್ಬೇಕು. ಹಿಂಗೆ ಲಾಸ್ಟ್ ಎಡ್ಜಸ್ವರೆಗೂ ಸೇರಿಸ್ಬಿಟ್ಟು ಸೇಫ್ಟಿ ಪಿನ್ನು ತೆಗೆದುಬಿಡಿ. ಸೇಫ್ಟಿ ಪಿನ್ ತೆಗ್ದಿದ್ದಾದಮೇಲೆ ಗಂಟು ಹಾಕ್ಕೋಬೇಕು. ಟೈಟಾಗಿ ಹಿಂಗೆ ಎಳೆದುಬಿಟ್ಟು ಒಳಗಡೆಗೆ ಸೇರಿಸ್ಕೊಂಡು ಟೈಟಾಗಿ ಎಳೀರಿ. ಟೈಟಾಗಿ ಎಳೆದ್ಬಿಟ್ಟು ಗಂಟು ಹಾಕ್ಕೋಬೇಕು. ಒಂದು ಎರಡು ಗಂಟು ಹಾಕ್ಕೊಳ್ಳಿ. ನೋಡಿ, ತೋರಿಸ್ತಾ ಇದ್ದೀನಿ. ಒಂದು ಎರಡು ಗಂಟು ಹಾಕ್ಬಿಟ್ಟು ಆ ಎಕ್ಸ್ಟ್ರಾ ದಾರನೂ ಕಟ್ ಮಾಡಿಬಿಡಿ. ಎಕ್ಸ್ಟ್ರಾ ದಾರ ನೋಡಿ ಈ ಥರ ಹಿಡ್ಕೊಂಡು ಟೈಟಾಗಿ ಗಂಟು ಕಟ್ ಮಾಡಿಬಿಡಿ. ಕಟ್ ಮಾಡಿದ್ದಾದಮೇಲೆ ನೋಡೋದಕ್ಕೆ ಹಿಂಗಿರುತ್ತೆ ನೋಡಿ, ಸಿಂಪಲ್ಲಾಗಿ. ಇದಕ್ಕೆ ನೀವು ಆಪೋಸಿಟ್ ಕಲರು ಯಾವುದಾದ್ರೂ ಬಟ್ಟೆ ಪೀಸ್ ತಗೊಳ್ಳಿ. ನನ್ನ ಹತ್ರ ಬ್ಲೂ ಕಲರ್ ಇತ್ತು. ಬ್ಲೂ ಕಲರ್ದು ಬಟ್ಟೆ ಪೀಸಲ್ಲಿ ನಾನು ಬಳೆ ಮಾರ್ ಬಳೆ ಇಕ್ಬಿಟ್ಟು ಮಾರ್ಕ್ ಮಾಡಿಕೊಂಡೆ. ಮಾರ್ಕ್ ಮಾಡಿಕೊಂಡು ರೌಂಡಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಗಮ್ ಹಾಕ್ಬಿಟ್ಟು, ಇಲ್ಲ ಗ್ಲೂಗನ್ ಇದ್ದರೆ ಗ್ಲೂಗನಲ್ಲಿ ಸೇಮ್ ನಾನು ವಿಡಿಯೋದಲ್ಲಿ ತೋರಿಸ್ಕೊಟ್ಟಂಗೆ ಮೆತ್ತಿಸ್ಬಿಡಿ. ಇಲ್ಲ ನಾವು ಸೂಜಿ ದಾರದಲ್ಲಿ ಹೊಲ್ಕೊತೀವಂದರೆ ಸೈಡ್ ಸೈಡಲ್ಲಿ ಹೊಲ್ದು ಬಿಡಿ. ಇದನ್ನು ನಿಮ್ಮ ಸೋಫಾ ಮೇಲೆ, ದಿವಾನ ಮೇಲೆ ಇಡೋಕ್ಕೆ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ತೋರಿಸ್ತಾ ಇದ್ದೀನಿ. ಹಿಂಗೆ ಸಿಂಪಲ್ಲಾಗಿ ಹಳೆ ಟೀ ಶರ್ಟು, ಹಳೆ ಸೀರೆಗಳಿದ್ದರೆ ಅಂತೂ ಟ್ರೈ ಮಾಡೋದಂತೂ ಮರೀಲೇಬೇಡಿ. ಸೆಕೆಂಡ್ tips ಇದು. ಹಳೆ ಬೆಡ್ಶೀಟ್ಸ್ ಅಂತೂ ಸಾಮಾನ್ಯವಾಗಿ ಮನೆಗಳಲ್ಲಿ ಇದ್ದೇ ಇರುತ್ತೆ. ಈ ಬೆಡ್ಶೀಟ್ ಸ್ವಲ್ಪ ಒಳಗಡೆ ಹರಿದೋಗ್ಬಿಟ್ಟಿತ್ತು. ಇಂಥ ಬೆಡ್ಶೀಟ್ ನಾವು ಹಿಂದೆ ಹಾಕ್ಬಿಟ್ಟಿರ್ತೀವಿ, ಇಲ್ಲ ಮನೆಯಲ್ಲಿ ಕ್ಲೀನಿಂಗ್ ಬಳಸ್ತಾ ಇರ್ತೀವಿ. ಇಂಥ ಬೆಡ್ಶೀಟ್ ನೀವು ಹಂಗೆ ಇಡೋ ಬದಲು ಸೇಮ್ ನಾನು ಹೆಂಗೆ ಸುತ್ತಾ ಇದ್ದೀನಲ್ಲ ಹಿಂಗೆ ಸುತ್ಕೊಬಿಡಬೇಕು. ಲಾಸ್ಟ್ ಎಡ್ಜಸ್ ಬರೋವರೆಗೂ ಸೇಮ್ ಹಿಂಗೆ ಸುತ್ತಿ, ಹಿಂಗೆ ಸುತ್ತಿದ್ದಾದಮೇಲೆ ಲಾಸ್ಟ್ ಎಡ್ಜಸ್ನು ನೋಡಿ, ಈ ಲಾಸ್ಟ್ ಎಡ್ಜಸ್ನು ಸ್ವಲ್ಪ ಹಿಂಗೆ ಅಂದ್ಬಿಟ್ಟು ಒಳಗಡೆಗೆ ಸೇರಿಸ್ಬಿಡಿ. ನಾನು ವಿಡಿಯೋದಲ್ಲಿ ತೋರಿಸ್ಕೊಟ್ಟಂಗೆ ಸೇಮ್ ಹಿಂಗೆ ಒಳಗಡೆಗೆ ಸೇರಿಸಿ ಈ ಬೆಡ್ಶೀಟ್ನು ಸೈಡ್ಗೆ ಇಟ್ಬಿಡಿ.
ನಾವು ಡ್ರೆಸ್ಸಸ್ ಅಂತೂ ಯೂಸ್ ಮಾಡಿಬಿಡ್ತೀವಿ, ವೇಲ್ಗಳೇನಾಗುತ್ತೆ ಒಂದೊಂದು ಟೈಮ್ ಹೊಸ್ದಾಗಿ ಹಂಗೆ ಇದ್ಬಿಟ್ಟಿರ್ತವೆ. ಇದು ವೇಲ್ ಅಷ್ಟೇ, ನಂದು ಡ್ರೆಸ್ ಹರಿದೋಗ್ಬಿಟ್ಟಿತ್ತು, ವೇಲ್ ಹಂಗೆ ಇತ್ತು. ಇಂಥ ವೇಲ್ನು ಕೆಳಗಡೆ ಹಾಕ್ಬಿಟ್ಟು ಅದ್ರ ಮೇಲೆ ಬೆಡ್ಶೀಟ್ ಇಡಿ. ಮತ್ತು ಮಧ್ಯದಿಂದ ಸೇಮ್ ನಾನು ಹಿಂಗೆ ಎಳೆದ್ನಲ್ಲ, ಹಿಂಗೆ ಎಳೆದ್ಬಿಟ್ಟು ನಿಮ್ಮ ಲೆಫ್ಟ್ ಹ್ಯಾಂಡಲ್ಲಿ ಸ್ವಲ್ಪ ಫ್ರಿಲ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಫ್ರಿಲ್ಸ್ ಮಾಡಿಕೊಂಡು ಲೆಫ್ಟ್ ಹ್ಯಾಂಡಲ್ಲಿ ಹಿಡ್ಕೋಬೇಕು, ಟೈಟಾಗಿ ಹಿಂಗೆ ಹಿಡ್ಕೊಂಡು ರೈಟ್ ಹ್ಯಾಂಡಲ್ಲಿ ಫ್ರಿಲ್ಸ್ ಮಾಡಿಕೊಂಡು ಬನ್ನಿ. ಚಿಕ್ಕ ಚಿಕ್ಕದಾಗಿ ಫ್ರಿಲ್ಸ್ ಮಾಡಿಕೊಂಡು ಬರಬೇಕು. ಸೇಮ್ ನಾನು ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಲ್ಲ, ಸೇಮ್ ಹಿಂಗೆ ಲಾಸ್ಟ್ ಎಡ್ಜಸ್ವರೆಗೂ ನೀವು ಫ್ರಿಲ್ಸ್ ಮಾಡ್ಕೊಂಡು ಬರಬೇಕು. ಲಾಸ್ಟ್ ಸ್ವಲ್ಪ ಉಳಿದಿರುತ್ತಲ್ವ ಬಟ್ಟೆ, ಈ ಬಟ್ಟೆನ ಅದ್ರ ಮೇಲೆ ಹಾಕ್ಬಿಟ್ಟು ನಿಮ್ಮ ಲೆಫ್ಟ್ ಹ್ಯಾಂಡಲ್ಲಿ ಟೈಟಾಗಿ ಹಿಡ್ಕೊಳ್ಳಿ. ಟೈಟ ಟೈಟಾಗಿ ಹಿಡ್ಕೊಂಡು ಹಿಂಗೆ ತಿರುಗಿಸಿ, ಹಿಂಗೆ ತಿರುಗಿಸ್ಬಿಟ್ಟು ಅಕಸ್ಮಾತ್ ನಿಮ್ದು ಇನ್ನೂ ಸ್ವಲ್ಪ ಉದ್ದ ಇದೆ ಅಂದರೆ ಗಂಟು ಹಾಕ್ಬಿಡಿ ಟೈಟಾಗಿ. ನಂದೇನು ಅಷ್ಟು ಉದ್ದ ಇರಲಿಲ್ಲ, ಅದಕ್ಕೆ ನಾನು ರಬ್ಬರ್ ಬ್ಯಾಂಡ್ ಹಾಕ್ಕೊತಾ ಇದ್ದೀನಿ. ನೋಡಿ, ರಬ್ಬರ್ ಬ್ಯಾಂಡ್ ಹಾಕಿ ಮತ್ತು ಒಂದು ಎಕ್ಸ್ಟ್ರಾ ಸ್ವಲ್ಪ ದಪ್ಪ ದಪ್ಪ ಇರೋ ದಾರನ ತಗೊಂಡು ಟೈಟಾಗಿ ಗಂಟು ಹಾಕ್ಬಿಡ್ತಾ ಇದ್ದೀನಿ. ನೀವು ಅಷ್ಟೇ ರಬ್ಬರ್ ಬ್ಯಾಂಡ್ ಹಾಕಿ, ಇಲ್ಲಾಂದರೆ ಈ ಥರ ಟೈಟಾಗಿ ಒಂದು ದಾರ ಹಾಕ್ಬಿಟ್ಟು ಗಂಟು ಹಾಕ್ಬಿಡಿ. ನೋಡಿ, ಸಿಂಪಲಾಗಿ ದಿವಾನ ಮೇಲೆ ಸೋಫಾ ಮೇಲೆ ಇಡೋದಕ್ಕೆ ಪಿಲ್ಲೋ ರೆಡಿ ಆಯಿತು. ನೋಡೋಕ್ಕೂ ಇನ್ನು ನೀವು ಬೇರೆ ಬೇರೆ ವೇಲ್ಗಳಿದ್ರೆ ಡಿಫ್ರೆಂಟ್ ಕಲರಲ್ಲಿ ಮಾಡ್ಕೋಬೋದು. ನಾನು ಹೇಳಿರೋ tips ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಕೊಡೋದು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡೋದಂತೂ ಮರಿಲೇಬೇಡಿ. Thank you friends.